ಚಿಕ್ಕಬಳ್ಳಾಪುರದ ಚಿಂತಾಮಣಿ ತಾಲೂಕಿನ ಅನೂರು ಗ್ರಾಮದಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಆನೂರು ಸಮೀಪದ ಕೆರೆಯಲ್ಲಿ ಹೂಳು ತೆಗೆಯುವಂತಹ ಕಾಮಗಾರಿಯನ್ನ ವೀಕ್ಷಣೆ ಮಾಡೋದಕ್ಕೆ ಹೋಗಿದ್ದ ಅಧ್ಯಕ್ಷೆ ಮೇಲೆ ಹಲ್ಲೆ ನಡೆಸಿರುವಂತಹ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಸದರಿ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಮಿತ್ರಮ್ಮ ಇಂದು ಬೆಳಗ್ಗೆ ಏಳಕ್ಕೆ ಆನೂರು ಕೆರೆಯಲ್ಲಿ ಹೂಳೆತ್ತುವಂತಹ ಕಾಮಗಾರಿ ವೀಕ್ಷಣೆ ಮಾಡೋದಕ್ಕೆ ಹೋದಾಗ ಸದರಿ ಗ್ರಾಮದ ಮುನಿರೆಡ್ಡಿ ಎಂಬುವರು ಕೆರೆ ವೀಕ್ಷಣೆ ಮಾಡೋದಕ್ಕೆ ನೀವು ಯಾರು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿರುವಂಥದ್ದು, ಈ ಮಾತಿಗೆ ಮಾತು ಬೆಳೆದಿರುವಂಥದ್ದು, ಜೊತೆಗೆ ಹಲ್ಲೆ ಕೂಡ ನಡೆಸಲಾಗಿದೆ ಅಂತ ಹೇಳಿ ಆರೋಪಿಸಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರುವಂತಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಮಿತ್ರಮ್ಮ ಗಂಭೀರ ಆರೋಪ ಮಾಡಿದ್ದಾರೆ. ನಾನು ಅಧ್ಯಕ್ಷೆಯಾಗಿ ಪಂಚಾಯಿತಿ ಕೆಲಸ ಸೂಕ್ತ ರೀತಿಯಲ್ಲಿ ಮಾಡೋದಕ್ಕೆ ಕೆಲ ವ್ಯಕ್ತಿಗಳು ಅವಕಾಶವನ್ನ ಕಲ್ಪಿಸಿಕೊಡ್ತಾ ಇಲ್ಲ ಅಂತ ಹೇಳಿ ಬೇಸರ ವ್ಯಕ್ತಪಡಿಸಿದರು. ಇನ್ನು ಘಟನೆ ಕುರಿತು ಗ್ರಾಮಾಂತರ ಠಾಣೆಗೆ ದೂರು ನೀಡಿದ್ದು ಪೊಲೀಸರು ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
నువ్వు ఎట్లా కొనిచేస్తావో నీకేమి అధికారం ఉంది, నీకెవరే అధికారం ఇచ్చింది, నేను ఏమేమో కెట్ కెట్ మాటలంతా తిట్టినాడు. కొంచెం పోయింటి చెరువులను ఇంకా తరిమేసిండాడు వాళ్ళదంట చెరువు. ఊర్లో మేమేం బతికేంతే లేదా పోనీ ఆ అధ్యక్షులు కొని వాళ్ళు చెప్పినట్లు వినాలంట. నేను వైపున అడిగి సైన్లు వేయాలంట, వైపున అడిగి బలుపులు వేయాలంట.
పేరు చెప్తా ఎవరు?
తాయబ్ గారు మున్రెడ్డి నేను ఫోనే చెప్పినాను సార్కి ఇట్లా.
ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನನ್ನ ಹೆಸರು ಸುಮಿತ್ರಮ್ಮ ಅಂತ. ನಾವು ಇವತ್ತು ಕೆರೆಗೆ ಕೆಲಸ ಮಾಡೋಕ್ಕೆ ಹೋಗಿದ್ವಿ. ಅಲ್ಲಿ ಬಂದ್ಬಿಟ್ಟು ನಮ್ಮದು ಕೆರೆ, ನೀನು ಯಾರು ಇಲ್ಲಿ ಕೆಲಸ ಮಾಡೋಕ್ಕೆ, ನಿನ್ಗೆ ಯಾರು ಅಧಿಕಾರ ಕೊಟ್ಟರು, ನಾನು ಇವಾಗ ಕಂಪ್ಲೇಂಟ್ ಕೊಡ್ತೀನಿ, ನಿನ್ನ ಮೇಲೆ ಕೇಸ್ ಹಾಕ್ಸ್ತೀನಿ ಅಂತೇಳಿ ಬೆದರಿಕೆ ಮಾಡಿದ್ರು. ಆಮೇಲೆ ನಾನು ಮನೆ ಹತ್ರ ಹೋಗ್ಬಿಟ್ಟು ಅವ್ರ ಮನೆ ಹತ್ರ ಕೇಳಿದೆ, ಯಾಕಪ್ಪ ಹಿಂಗೆಲ್ಲ ಮಾಡ್ತಾ ಇದೀಯ, ನಾವು ಅಧ್ಯಕ್ಷರಲ್ವಾ, ನಮ್ಗೆ ಅಧಿಕಾರ ಇಲ್ವಾ ಕೆಲಸ ಮಾಡೋಕ್ಕೆ, ಎಲ್ಲ ನೀವೇ ಮಾಡಬೇಕಾ ಅಂತ ನಾನು ಕೇಳಿದೆ. ಏ ಹೋಗಿ ನೀ ಯಾರಿಗೆ ನೀನು ಹೇಳ್ತಾ ಇರೋದು, ನಿನ್ನ ಕೈಯಲ್ಲಿ ಏನಾಗುತ್ತೋ ಮಾಡ್ಕೊ ಹೋಗಿ, ನಾನು ಇವಾಗ ಕಂಪ್ಲೇಂಟ್ ಕೊಡ್ತೀನಿ, ನಿನ್ನ ಕೈಯಲ್ಲಿ ಏನಾಗುತ್ತೋ ಮಾಡ್ಕೊ ಹೋಗು ಅಂದರು. ನನಗೆ ಕೋಪ ಬಂತು, ನಾನು ಚಾಕ್ ಪೀಸ್ ಕುಡ್ದ್ಬಿಟ್ಟೆ. ಕುಡ್ದ್ಬಿಟ್ಟು ಇಲ್ಲಿ ಬಂದೆ. ಹಿಂಗೆಲ್ಲ ಮಾಡ್ಬೋದೇನು ಸರ್, ಹೋಗ್ಲಿ, ನಮ್ಗೇನು ಅಧಿಕಾರ ಇಲ್ವಾ, ನಾವು ಮಾಡಬಾರ್ದಾ, ಅವರೇ ಅಧ್ಯಕ್ಷರಾಗಿರ್ಬೇಕಂತ ಸರ್, ಹೋಗ್ಲಿ. ಅವ್ರ ಮಗ ಸತೀಶ್ ರೆಡ್ಡಿ ಅಂತ ಅಧ್ಯಕ್ಷರಾಗಿದ್ರು ಎರಡೂವರೆ ವರ್ಷ. ಆಮೇಲೆ ನನಗೆ ಬಂತದು, ನಾನು ಆಗಿದ್ದಕ್ಕೆ ಅವ್ರಿಗೆ ಹೊಟ್ಟೆ ಊರಿಗೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಸರ್. ಏನೇ ಆಗಲಿ ಅವ್ರನ್ನ ಕೇಳಿ ಮಾಡ್ಬೇಕಂತೆ.
ಹೆಸರೇನು?
ಮುನ್ರೆಡ್ಡಿ, ತಾಯಬ್ ಗರ್ ಮುನ್ರೆಡ್ಡಿ ಅಂತ. ಏನೇ ಮಾಡಲಿ ಅವ್ರನ್ನ ಕೇಳೇ ಮಾಡ್ಬೇಕಂತೆ.
ಮುನ್ರೆಡ್ಡಿ ಯಾರು?
ಸತೀಶ್ ರೆಡ್ಡಿ ಮುನ್ರೆಡ್ಡಿ ಮಗ, ಅವ್ರ ಮೊದಲು ಅಧ್ಯಕ್ಷರಾಗಿದ್ರು, ಇವಾಗ ಮೆಂಬರ್ ಅವರು. ಅವ್ರನ್ನ ಕೇಳಿ ಮಾಡ್ಬೇಕಂತ. ಅವರೆಲ್ಲ ಕೆಲ್ಸಗಳು ಮಾಡ್ತಾ ಇದ್ದಾರೆ, ನಾವೇನು ಅಡ್ಡ ಮಾಡಲ್ಲ ಸರ್, ಅವ್ರು ಹೇಳ್ದಂಗೆ ಕೇಳ್ಕೊಂಡಿದ್ದಿದ್ದು. ಇವಾಗ ಕೆಲಸ ಮಾಡ್ಕೊಳೋಣ ಅಂತ ಹೋದ್ರೆ ಮಾಡ್ಲಿಸಿಲ್ಲ, ಕೆಲಸ ಮಾಡಕ್ ಬಿಡಿಲ್ಲ.
ಇದಕ್ಕೆ ಮುಂಚೆ ಯಾವ ತರ?
ಏನ್ ಸರ್, ಮುಂಚೆ ಒಂದ್ಸರಿ ಮಾಡಿಸಿದ್ವಿ ಕೆರೆಯಲ್ಲಿ.
ಇದಕ್ಕೆ ಮುಂಚೆ
ಅವತ್ತು ಫೋಟೋಗಳೆಲ್ಲ ತೆಗೆದು ಏನೇನೋ ಮಾಡಿದ್ನು. ಏನ್ ಮಾಡಿದ್ರು ನನ್ ಭಯ ಬೀಳಿಲ್ಲ, ಸುಮ್ಮನೆ ಇದ್ಬಿಟ್ಟೆ. ಇವಾಗ ತಿರ್ಗಾ ಮಾಡಿದ್ದಕ್ಕೆ ಇವಾಗ ಬೇಕಾಗೆ ಡೈರೆಕ್ಟಾಗೆ ಬಂದ್ಬಿಟ್ಟು ಹಂಗೆಲ್ಲ ಬೈದಿದ್ದಾರೆ ಸರ್. ಕೆಟ್ಟ ಕೆಟ್ಟ ಮಾತುಗಳೆಲ್ಲ, ಹೊಲ್ಸು ಮಾತುಗಳು ಬೈದ್ರು, ಅವೆಲ್ಲ ಹೇಳಕ್ಕಾಗಲ್ಲ ಸರ್.
ಎಷ್ಟೊತ್ತಿನಲ್ಲಿ ನಡೀತು?
ಬೆಳಗ್ಗೆ ಏಳುವರೆ ಎಂಟು ಗಂಟೆಯಲ್ಲಿ ಅಧ್ಯಕ್ಷರು ಒಂದು ಕೂಡ ಮರ್ಯಾದೆ ಕೊಡ್ಲಿಲ್ಲ ಸರ್ ಅವರು. ಏನ್ ದೊಡ್ಡವರು ದೊಡ್ಡವ್ರು ಅಂದ್ಬಿಟ್ಟು ನಮ್ಮ ಪಾರ್ಟಿನೇ ಸರ್ ಅವ್ರು, ಬೇರೆ ಪಾರ್ಟಿಯವ್ರಾಗಿದ್ರೆ ಏನು ಅನ್ಬೋದು, ಅವ್ರು ನಮ್ಮ ಪಾರ್ಟಿನೇ. ಆದ್ರೂ ನನ್ನನ್ನು ಬೈದ್ರು. Sudhakar party sir, Congress party. ಆದ್ರೂ ಅವ್ರು ನನಗೆ ಸ್ವಲ್ಪನೂ ಬೆಲೆ ಕೊಡ್ತಾ ಇಲ್ಲ. ಕಮ್ಮಿ ಜಾತಿ ನೀವು, ಗಾಣಿಗರು, ನಿಮ್ ಗಾಣಿಗ ಸರ್, ಗಾಣಿಗ ಜಾತಿನೇ ಸರ್ ಅವನು. ಅದಕ್ಕೆ ನಂಗೆ ಕೋಪ ಬಂದ್ಬಿಟ್ಟು ಕುಡ್ದಿದ್ದು. ಇನ್ನು ಸರ್ ಏನು ಹೆಣ್ಮಕ್ಳು ಅಧ್ಯಕ್ಷರಾಗ್ಬಾರ್ದು ಸರ್, ಹೋಗ್ಲಿ, ಅವ್ರ ಮಗನೇ ಇರ್ಬೇಕಾ?
ನಾನಂತೂ ಎದ್ದೋಗಲ್ಲ ಸರ್, ಇಲ್ಲ ಅಂದ್ರೆ ಏನಾದ್ರೂ ಮಾಡ್ಕೊಂಡ್ಬಿಡ್ತೀನಿ ಅಷ್ಟೇ. ಅವ್ರನ್ನ ಕರ್ಸಿ ಮುಂದೆ ಏನಾದ್ರೂ ಈ ತರ ಮಾಡಿದ್ರೆ ನನ್ನ ಅಧ್ಯಕ್ಷರ ಇದು ಕೆಲಸಕ್ಕೆ ರಾಜೀನಾಮೆ ಕೊಡ್ತೀನಿ.
ನಮ್ಗೆ ನ್ಯಾಯ ದೌರ್ಜನ್ಯ.
ಆಗ್ಬೇಕು ನನಗೆ. ಯಾಕೆ ದೌರ್ಜನ್ಯ ಯಾಕೆ ಮಾಡಿದ್ರು ಅವರು? ನನಗೆ ನ್ಯಾಯ ಕೊಡಿಸಿ, ಇಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಧ್ಯಕ್ಷ ಸ್ಥಾನಕ್ಕೆ.